Hi all, welcome back to our YouTube channel. ನಾನು ನಿಮ್ಮ ಐಶ್ವರ್ಯ ಮಹೇಶ್. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಪೆಟ್ರೋಲ್ ಬಂಕಲ್ಲಿ ವೀಡಿಯೋ ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಳ್ತಾ ಇದ್ದೀರಾ? ಪೆಟ್ರೋಲ್ ಹಾಕಿಸ್ಕೊಳ್ತಾ ಇದ್ವಿ. ಸೊ ಮಹಿ ನನ್ನ ನಾನು ಓದಿದ್ದ ಹಳೆ ಹಾಸ್ಟೆಲ್ಗೆ ಕರ್ಕೊಂಡು ಹೋಗ್ತಾ ಇದ್ರು. ಹಾಸ್ಟೆಲ್ ತುಂಬ ಹಳೆಯದು. 6th to 8thವರೆಗೂ ನಾನು ಇಲ್ಲೇ ಓದಿದ್ದು.
ಹಾಯ್.
ಹಾಯ್ ಹಾಯ್.
ನಾನು ವ್ಲಾಗ್
ನಾನು ವ್ಲಾಗ್ ಮಾಡೋಣ ಅನ್ಕೊಂಡಿದ್ದೀನಿ ಅದಕ್ಕೆ. ಇವರೆಲ್ಲ ನಮ್ಮ ಸೂಪರ್ ಸೂಪರ್ ಸೀನಿಯರ್ಸ್ ಇವರೆಲ್ಲ. ಇವರು ವ್ಲಾಗರು, ಇವರು ನಮ್ಮ ಅಕ್ಕ ಕಮ್ ಸೀನಿಯರು, ಇವರು ಅಷ್ಟೇ ನಮ್ಮ ಅಕ್ಕ ಕಮ್ ಸೀನಿಯರು. ಅಲ್ಲಿರೋರೆಲ್ಲ ನಮ್ಮ ಸೂಪರ್ ಸೀನಿಯರ್ಸು, ಇವರು ಸೂಪರ್ ಸೀನಿಯರ್ಸೇ.
ಫ್ರೆಂಡ್ಸ್, ನಾವು ಇಲ್ಲೇ ಇದ್ದಿದ್ದು. ಎಲ್ಲ ಚೇಂಜ್ ಮಾಡಿಬಿಟ್ಟಿದ್ದಾರೆ. ಫಸ್ಟು ನಾವು ಇದ್ದಿದ್ದು ಇಲ್ಲೇ. ಸೊ ಇದು ಹೆಣ್ಮಕ್ಳು ಡಾಮಿಟ್ರಿ ಆ್ಯಂಡ್ ಅದು ಅಲ್ಲಿ ನೀವೇನು ನೋಡ್ತಾ ಇದ್ದೀರಾ ಅದು ಬಾಯ್ಸ್ ಡಾಮಿಟ್ರಿ ಇದ್ದಿದ್ದು. ನಾವು ಹೆಣ್ಮಕ್ಳೆಲ್ಲ ಇಲ್ಲೇ ಇರ್ತಾ ಇದ್ದಿದ್ದು. ಆ್ಯಂಡ್ ಇದು ಊಟದ್ದು ಏರಿಯಾ. ನಾನು ಸಿಕ್ಸ್ತಿಂದ ಏಯ್ತ್ವರೆಗೂ ಇಲ್ಲೇ ಓದಿದ್ದು. ನೈನ್ತ್ ಮತ್ತು ಟೆಂತು ನಾನು ಮಾಯ್ಕನಹಳ್ಳಿ ಮೊರಾರ್ಜಿ ಹಾಸ್ಟೆಲಲ್ಲಿ ಓದಿದ್ದು. ಇಲ್ಲ, ಹಾಯ್ ಮಾಡಿ. ಹೌದು, ಅಣ್ಣ ಹೊರಟೋಗ್ಬಿಟ್ರು. ನೋಡಿ ಇಲ್ಲಿ ಕಾವ್ಯ. ವಿಡಿಯೋ ಮಾಡ್ತಿದೀಯಾ? ವಾಯ್ಸ್ ಓವರ್ ಕೊಡ್ಕೊಂತೀನಿ ಆಮೇಲೆ.
ಹಾಸ್ಟೆಲ್ಗೆ ಹೋಗ್ತಾ ಇದ್ದೀನಿ ಅಂದ ತಕ್ಷಣ ನೀವೆಲ್ಲ ಅಂದ್ಕೊಂಡಿರ್ತೀರ ಏನೋ ರೀಯೂನಿಯನ್ ಮಾಡಿರ್ತಾರೆ ಅಂತ. ಬಟ್ ಆದರೆ ಅದು ಆ ಥರ ಅಲ್ಲ. ನಮ್ಮ ಫೇವ್ರೆಟ್ ಸರ್ರು ರೀಸೆಂಟಾಗಿ ತೀರೋಗ್ಬಿಟ್ರು. ಅವ್ರ ನೆನಪಲ್ಲಿ ನಾವು ಇವತ್ತೊಂದು ಫಂಕ್ಷನ್ನ ಇಟ್ಕೊಂಡಿದ್ವಿ. ಹಾಗೆ ಅವ್ರ ಫ್ಯಾಮಿಲಿ ಮೆಂಬರ್ಸ್ನು ಕೂಡ ಇನ್ವೈಟ್ ಮಾಡಿದ್ವಿ. ಜೊತೆಗೆ ನಮ್ಮ ಟೀಚರ್ಸ್ ಎಲ್ಲ ಇದ್ದರು. ತುಂಬ ವರ್ಷ ಆಗಿತ್ತು ಇವ್ರನ್ನೆಲ್ಲ ನೋಡಿ. ಸಿಕ್ಸ್ತಿಂದ ನಾನು ಏಯ್ತ್ವರೆಗೂ ಇದೇ ಒಂದು ಹಾಸ್ಟೆಲಲ್ಲಿ ಓದಿದ್ದು ಆ್ಯಂಡ್ ಇದೇ ಟೀಚರ್ಸ್ ಎಲ್ಲ ನಮಗೆ ಟೀಚ್ ಮಾಡ್ತಾ ಇದ್ದಿದ್ದು. ಸೊ ಎಲ್ಲರೂ ನಮ್ಮನ್ನ ರೆಕಗ್ನೈಸ್ ಮಾಡಿದ್ದು ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ನನಗೆ ಅದನ್ನು ಹೇಗೆ ಎಕ್ಸ್ಪ್ಲೈನ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಎಷ್ಟು ಸಾವಿರಾರು ಜನ ಸ್ಟೂಡೆಂಟ್ಸ್ ಇದ್ದಾರೆ. ಅಷ್ಟು ಸ್ಟೂಡೆಂಟ್ಸಲ್ಲೂ ನಮ್ಮನ್ನು ಮುಖ ನೋಡಿದ ತಕ್ಷಣ ಅವರು "ಹೇ ಐಶ್ವರ್ಯ, ಚೆನ್ನಾಗಿದೆಯೇನಮ್ಮ" ಅಂತ ಅಂದ ತಕ್ಷಣ ಅದು ಹೆಂಗಿರುತ್ತೆ ಗೊತ್ತಾ ಫೀಲು? ನಿಜವಾಗ್ಲೂ ಇವ್ರಿಗೆಲ್ಲ ನಾವು ನೆನಪಿದ್ದೀವ ಅಂದ ತಕ್ಷಣ ನನಗೆ ನಿಜವಾಗ್ಲೂ ಅದು ಎಷ್ಟು ಖುಷಿ ಆಯಿತು ಅಂದರೆ ನಂಗೆ ಅದನ್ನು ಎಕ್ಸ್ಪ್ಲೈನ್ ಮಾಡೋದಕ್ಕೂ ಆಗ್ತಾಯಿಲ್ಲ. ಸೊ ನಾವು ಅವರ ಮನಸ್ಸಲ್ಲಿ ನೆನಪಲ್ಲಿ ಇದ್ದೀವಿ ಅಂತ ಹೇಳ್ಕೊಳ್ಳೋದಕ್ಕೆ ನಂಗೆ ತುಂಬಾ ಖುಷಿ ಆಗ್ತಾಯಿದೆ. ಸ್ವಲ್ಪ ಜನ ಟೀಚರ್ಸ್ ಬಂದಿದ್ದರು, ಇನ್ನು ಸ್ವಲ್ಪ ಜನ ಬಂದಿರಲಿಲ್ಲ. ಹಾಗೆ ಸ್ವಲ್ಪ ಸ್ಟೂಡೆಂಟ್ಸ್ ಬಂದಿದ್ದರು, ಇನ್ನು ಸ್ವಲ್ಪ ಸ್ಟೂಡೆಂಟ್ಸ್ ಬಂದಿರಲಿಲ್ಲ. ಅವ್ರಿಗೆ ಅದು ಏನೇನು ಕೆಲಸ ಇತ್ತೋ ಏನೋ ಗೊತ್ತಿಲ್ಲ. ಬಟ್ ನೀವಿವಾಗ ಏನು ನೋಡ್ತಾ ಇದ್ದೀರಾ, ಇವರು ನಮ್ಮ ಕುಮಾರ್ ಸರ್ ಮಿಸ್ಸಸ್ ಮತ್ತು ಅವರಿಬ್ಬರು ಮಕ್ಕಳು.
ಆ ಹುಡುಗ ನೋಡಿದ್ರೆ ಸೇಮ್ ನಮ್ಮ ಕುಮಾರ್ ಸರ್ ನೋಡೋ ಥರನೇ ಕಾಣಿಸ್ತಾನೆ. ಆ್ಯಂಡ್ ಹುಡುಗಿ ತುಂಬ ಚಿಕ್ಕವಳು. ಅವಳನ್ನ ನೋಡ್ತಿದ್ರೆ ನಂಗೆ ನಿಜವಾಗ್ಲೂ ನಂಗೆ ಕೂತ್ಕೊಳ್ಳೋದಕ್ಕೂ ಆಗ್ತಾಯಿರಲಿಲ್ಲ, ಅಷ್ಟು ಬೇಜಾರಾಗ್ತಾಯಿತ್ತು. ಸ್ವಲ್ಪ ಜನ ಸೀನಿಯರ್ಸ್ನ ರೆಕಗ್ನೈಸ್ ಮಾಡೋದಕ್ಕೆ ಆಗ್ತಾಯಿರಲಿಲ್ಲ, ತುಂಬ ದೊಡ್ಡೋರಾಗ್ಬಿಟ್ಟಿದ್ರು. ಆದಷ್ಟು ಎಲ್ಲರನ್ನೂ ನಾನು ಕಂಡು ಹಿಡ್ದಿದ್ದೀನಿ. ಗೊತ್ತಿಲ್ಲದೆ ಹೋಗಿರೋರನ್ನ ಹೆಸರು ಕೇಳಿಕೊಂಡು ಸಾರಿ ಅಂತ ಹೇಳಿ ಅವ್ರನ್ನ ಪರಿಚಯ ಮಾಡ್ಕೊಳ್ತಾ ಇದ್ದೆ, ಆಮೇಲೆ ನೆನಪಾಗ್ತಾಯಿತ್ತು. ಸೊ ಫಸ್ಟಿಗೆ ಮಾಮೂಲಿ ಪ್ರಾರ್ಥನೆ ಸ್ಟಾರ್ಟ್ ಮಾಡಿದ್ರು ಸೀನಿಯರ್ಸೇ. ಅದಾದಮೇಲೆ ಎಲ್ಲ ಟೀಚರ್ಸೂ ದೀಪ ಹಚ್ಚಿಸ್ತಾಯಿದ್ರು ಸರ್ಗೆ. ನನಗೆ ಇದನ್ನು ಹೇಗೆ ಎಕ್ಸ್ಪ್ಲೈನ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಸೀರಿಯಸ್ಲಿ. ನೀವೆಲ್ಲ ಅನ್ಕೋಬೋದು, ಕೆಲವೊಬ್ಬರು ಹೇಳ್ಬೋದು ಟೀಚರ್ಸ್ ತೀರ್ಕೊಂಡ್ಮೇಲೆ ಈ ಥರ ಫಂಕ್ಷನ್ಸ್ ಮಾಡೋದು ಅದೆಲ್ಲ ಇರುತ್ತಾ ಹಾಗೆ ಹೇಗೆ ಅಂತ. ಕೆಲವೊಬ್ಬರು ಮಾಡ್ತಾರೆ, ತುಂಬ ಇಷ್ಟಪಡೋರು. ಸೊ ನಾವು ಅದೇ ರೀತಿ ಸರ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ನಮಗೆ. ಅವರು ನಮ್ಮನ್ನ ಎಷ್ಟು ಚೆನ್ನಾಗಿ ಗೈಡ್ ಮಾಡ್ತಾಯಿದ್ರು ಅಂದರೆ, ನಾವೇನೇ ತಪ್ಪು ಮಾಡಿದರೂ ಅದನ್ನು ಸರಿ ದಾರಿಗೆ ತಗೊಂಡು ಬರ್ತಾಯಿದ್ರು. ಆ್ಯಂಡ್ ನಮಗೆ ಅವರು ಒಂದು ಒಂದು ಏಟು ಹೊಡೆದಿಲ್ಲ. ಎಷ್ಟೇ ತಪ್ಪು ಮಾಡಿದರೂ ಬಾಯಿ ಮಾತಲ್ಲಿ ಹೇಳ್ತಾಯಿದ್ರು, ಬುದ್ಧಿ ಹೇಳ್ತಾಯಿದ್ರು. ಮತ್ತೆ ಆ ತಪ್ಪನ್ನ ನಾವು ಮಾಡದೇ ಹೋಗಿರೋ ಥರ ಅವ್ರು ನೋಡ್ಕೊಳ್ತಾಯಿದ್ರು. ಒಂಥರ ತಂದೆ ಸ್ಥಾನ, ಅಣ್ಣನ ಸ್ಥಾನ ಈ ಥರ ತುಂಬ್ತಾಯಿದ್ರು ನಮಗೆ. ನಾವು ಒಬ್ಬಂಟಿಯಾಗಿದ್ದೀವಿ ಹಾಸ್ಟೆಲಲ್ಲಿ ಅನ್ನೋ ಫೀಲೇ ನಮಗೆ ಬರ್ತಾಯಿರಲಿಲ್ಲ. ಎಕ್ಸ್ಪೆಷಲಿ ಹೆಣ್ಮಕ್ಳಿಗೆ ಎಷ್ಟು ಸೆಕ್ಯೂರಾಗಿ ಇವ್ರು ನಿಂತ್ಕೊಳ್ತಾಯಿದ್ರು ಅಂದರೆ ನನಗೆ ಅದನ್ನು ಹೇಗೆ ಎಕ್ಸ್ಪ್ಲೈನ್ ಮಾಡಬೇಕು ಅಂತಲೂ ಗೊತ್ತಾಗ್ತಾ ಇಲ್ಲ. ಎಷ್ಟೋ ಜನ ಟೀಚರ್ಸ್ಗಳ್ನ ನಾವೀಗ ನೋಡ್ತಾ ಇರ್ಬೋದು, ತುಂಬ ನ್ಯೂಸ್ಗಳಲ್ಲಿ ಹಾಗೆ ಹೀಗೆ ಸ್ಟೂಡೆಂಟ್ಸ್ ಜೊತೆ ಹೇಗೋ ಹೇಗೋ ವರ್ತಿಸ್ತಾರೆ ಅಂತ. ಬಟ್ ಆದರೆ ನಮ್ಮ ಸರ್ ಇದ್ದಾರಲ್ಲ, ದೇವರು ಅಂತಲೇ ಹೇಳ್ಬೋದು. ನಾನು ಹೇಳಿದ್ನಲ್ಲ ತಂದೆ ಥರ ಅಂತ, ನಮ್ಮನ್ನು ಅವರು ಮಕ್ಕಳು ಥರನೇ ನೋಡ್ಕೊಳ್ತಾ ಇದ್ದಿದ್ದು. ಅಷ್ಟು ಸೆಕ್ಯೂರ್ ಮಾಡ್ತಾಯಿದ್ರು ನಮ್ಮನ್ನ. ಅಂಥ ಒಳ್ಳೆ ಟೀಚರ್ನ ನಾವು ಇಷ್ಟು ಬೇಗ ಕಳ್ಕೊಂಡ್ವಿ ಅಂದ್ರೇ ನನಗೆ ನಂಬೋದಕ್ಕಾಗ್ತಾಯಿಲ್ಲ. ಸರ್ ತೀರ್ಕೊಂಡಿದ್ದಾರೆ ಅಂದ್ರೇ ನಮಗೆ ನಂಬೋದಕ್ಕಾಗ್ತಾ ಇರಲಿಲ್ಲ. ಆ ಫೋಟೋ ನೋಡ್ತಿದ್ರೆ ಏ ಇಲ್ಲ ಸರ್ ಇಲ್ಲೇ ಎಲ್ಲೋ ಹೋಗಿದ್ದಾರೆ ಬರ್ತಾರೆ ಅನ್ನೋ ಥರ ನಮ್ಗೆ ಅನ್ನಿಸ್ತಾ ಇತ್ತು. ಬಟ್ ನಾವು ರಿಯಾಲಿಟಿನ ಅಕ್ಸೆಪ್ಟ್ ಮಾಡ್ಕೊಳ್ಳೇಬೇಕು. ಇವತ್ತು ಅವ್ರು ಹೋಗಿದ್ದಾರೆ, ನೆಕ್ಸ್ಟು ನಾವು ಹೋಗ್ತೀವಿ ಅಷ್ಟೇ. ಸರ್ರು ಒಂದು ಆ್ಯಕ್ಸಿಡೆಂಟಿಂದ ತೀರಿ ಹೋಗಿದ್ದು. ಏನೋ ಒಂದು ಜೆರಾಕ್ಸ್ ಪೇಪರ್ ಕೆಳಗಡೆ ಬಿದ್ದೋಯ್ತು ಬೈಕಲ್ಲಿ ಹೋಗಬೇಕಾದ್ರೆ ಅಂತ ಹೇಳಿ ಅದನ್ನು ಆ ಒಂದು ಪೇಪರ್ ಎತ್ಕೊಳ್ದೆ ಹೋಗಿದ್ರು ಆಗ್ತಾಯಿತ್ತು ನಮ್ಮ ಸರ್ರು. ಸೊ ಆ ಪೇಪರ್ಗೋಸ್ಕರ ಅವರು ಬೈಕಲ್ಲೇ ಕೂತ್ಕೊಂಡು ಹಿಂಗೆ ಕೆಳಗಡೆ ಬಗ್ಗಿ ಎತ್ಕೊಳ್ತಾ ಇದ್ದಾರೆ. ಅಷ್ಟು ಬೇಗನೆ ಒಂದು ಕಾರ್ ಬಂದು ಈ ರೀತಿ ಆಗೋಯ್ತು ಆ್ಯಕ್ಸಿಡೆಂಟಲ್ಲಿ. ಸೊ ಯಪ್ಪ, ನಂಗೆ ಅದನ್ನು ಎಕ್ಸ್ಪ್ಲೈನ್ ಮಾಡೋದಕ್ಕೂ ಆಗ್ತಾಯಿಲ್ಲ. ಸೊ ಎಲ್ಲ ಟೀಚರ್ಸು ಅವ್ರ ಬಗ್ಗೆ ಎಲ್ಲನೂ ಹಂಚ್ಕೊಳ್ತಾಯಿದ್ರು. ಕೆಲವೊಬ್ಬರಂತೂ ತುಂಬಾ ಅತ್ಬಿಟ್ರು. ನೋಡ್ತಾ ಇದ್ದೀರಲ್ಲ, ನಮ್ಮ ಸರ್ರು, ನಮ್ಮ ಮೇಡಮ್ಮು ಎಲ್ಲ ಅವ್ರ ಬಗ್ಗೆ, ಅವ್ರ ಜೊತೆ ಇದ್ದಿದ್ದು ಒಡನಾಟ ಯಾವ ರೀತಿ ಇತ್ತು ಏನು ಅಂತ ಎಲ್ಲ ಹೇಳ್ತಾ ಅವರು ಕೂಡ ದುಃಖನ ತೋಡ್ಕೊಳ್ತಾಯಿದ್ರು. ಆ್ಯಂಡ್ ನಮಗೂ ಅಷ್ಟೇ, ನನಗೆ ವೀಡಿಯೋ ಮಾಡೋದಕ್ಕೆ ಇಷ್ಟ ಆಗ್ತಾ ಇರಲಿಲ್ಲ ನಿಜವಾಗ್ಲೂ. ಅವ್ರು ಅಳಬೇಕಾದ್ರೆ ಅಥವಾ ಪಾಪು ನೋಡಬೇಕಾದ್ರಂತೂ ನಂಗೆ ಯಪ್ಪ ವೀಡಿಯೋ ಮಾಡಬೇಕಾ ಬೇಡ ಅಂತ ಅನ್ನಿಸ್ತಾ ಇತ್ತು.
ಬರುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಆದ್ರೆ ಇಷ್ಟು ಬೇಗ ಬಂದ್ಬಿಡ್ತು. ಆದ್ರೆ ಅವ್ರು ಬದುಕಿದಾಗ ಹೇಳ್ತಾ ಇದ್ದಿದ್ದು ಒಂದೇ, ನಾನು ಸತ್ತಾಗ ನನ್ನ ಸ್ಟೂಡೆಂಟ್ ಬರ್ತಾರಲ್ಲ ನೋಡು, ಇಲ್ಲ ನಾನಿದ್ದಾಗ ನನ್ನ ಬೆಲೆ ಏನು ಅಂತ ನಿನ್ಗೆ ಗೊತ್ತಾಗಲ್ಲ, ನಾನು ಸತ್ತ ಮೇಲೆ ನನ್ನ ಬೆಲೆ ಗೊತ್ತಾಗುತ್ತೆ, ನಾನು ಸತ್ತ ಮೇಲೆ ಯಾರು ಬರ್ತಾರೋ ಬರಲ್ವೋ ಗೊತ್ತಿಲ್ಲ, ನನ್ನ ಸ್ಟೂಡೆಂಟ್ ಬರ್ತಾರೆ ನೋಡೆ ಅಂತ ಅದೊಂದು ಮಾತ್ರ ಹೇಳ್ತಾ ಇದ್ರು. ಅದೊಂದು ಮಾತ್ರ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಸರು ಜ್ಞಾನ ಸರು ಜಾಸ್ತಿ ಇಷ್ಟು ಇದು ಮಾಡ್ತಾ ಇದ್ರು ನಾವು ನೋಡಿದ ಮಟ್ಟಿಗೆ. ಆದರೆ ದೇವ್ರು ಯಾಕೆ ಇಷ್ಟು ಬೇಗ ಹಿಂಗೆ ಮಾಡ್ದ ಅಂತ ನನಗಂತೂ ಗೊತ್ತಿಲ್ಲ. ಆದರೆ ಅಂಥ ವ್ಯಕ್ತಿನ ಮತ್ತೆ ನಮಗೆ ಪಡೆಯೋಕ್ಕಾಗಲ್ಲ. ಏನೋ ನಮಗೆ ಒಟ್ಟಿನಲ್ಲಿ ತುಂಬ ಇದರಲ್ಲೇ ನಾವು ಕಾಲ ಕಳೆದಿದ್ದೀವಿ, ಏನೋ ಇರೋದ್ರಲ್ಲಿ ಇದು ಮಾಡಿಕೊಂಡು. ಆದರೂ ದೇವರು ಸುಖವಾಗಿರೋ ಕಾಲದಲ್ಲಿ ನಮ್ಮನ್ನ ಈ ಥರ ಇದು ಮಾಡ್ಬಿಟ್ಟ. ಆದರೂ ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ಅವರು ಹೋಗಿಲ್ಲ, ಇನ್ನೂ ಇಲ್ಲೇ ಇದ್ದಾರೆ ಅಂತ ನನಗೊಂಥರ ಖುಷಿ ಆಗ್ತಾ ಇದೆ. ನಾವು ಇಷ್ಟೊಂದು ಈ ಥರ ಎಲ್ಲೂ ನಾವು ನೋಡಿರಲಿಲ್ಲ. ನಾವು ಇಂಥ ಸ್ಟೂಡೆಂಟ್ಸ್ಗಳನ್ನ ನಾನು ಏನು ಹೇಳಿ ಅಂತಲೂ ನನ್ಗೆ ಗೊತ್ತಾಗ್ತಾ ಇಲ್ಲ. ನನಗೆ ನಿಮ್ಮೆಲ್ಲ ಪ್ರೀತಿ ವಿಶ್ವಾಸ ಹೀಗೆ ಇರಲಿ ಅಷ್ಟೇ ನಾನು ಬೇಡ್ಕೊಳ್ಳೋದು. ನನ್ಗೇನಿಲ್ಲ, ನಮ್ಮ ಮಕ್ಕಳು, ನನ್ನ ಮಕ್ಕಳು ನಿಮ್ಮ ಆಶೀರ್ವಾದ ನನ್ನ ಮಕ್ಕಳ ಮೇಲೆ ಇರಲಿ ಅಷ್ಟೇ. ನಾನು ಏನು ಹೇಳಕ್ ಬರಲ್ಲ ಸರ್.
ಹಳೆ ವಿದ್ಯಾರ್ಥಿಗಳು ಹಾಗೂ ಈಗಿನ ವಿದ್ಯಾರ್ಥಿಗಳು ಹೇಳೋದೇನೆಂದ್ರೆ, ಅವ್ರು ಏನೇನು ಒಳ್ಳೇದು ಮಾಡಿದ್ದಾರೆ, ಇದು ನಾವು ಬಂದಿರೋದು ನಾವು ಮಾಡ್ತಾರೆ ಕೆಲಸದಿಂದ ನಿಮ್ಗೆ ಗೊತ್ತಾಯ್ತೈತೆ. ಇನ್ನು ಮುಂದೆ ಏನಾಗಬೇಕು, ಅದನ್ನ ಯಾವ ಥರ ಮಾಡಬೇಕು ಅಂತ ಅವ್ರಿಗೆ ಮಿಸಸ್ ಹೇಳಿದ್ದೀವಿ. ಆ ಒಳ್ಳೆ ಕೆಲಸ ಯಾವ ಥರ ಮಾಡಬೇಕು ಅನ್ನೋದನ್ನ ಮುಂದೆ ರೂಢಿಸ್ಕೊತೀವಿ. ಎಲ್ಲರೂ ಅದಕ್ಕೆ ಸಪೋರ್ಟ್ ಮಾಡ್ಬೇಕಂತ ಹೇಳ್ತೀವಿ.
ಸರ್ ವೈಫ್ಗೆ ಸಣ್ಣದಾಗಿ ಒಂದು ಸನ್ಮಾನ ಮಾಡಿದ್ವಿ. ಬರೀ ಇಷ್ಟೇ ಅಲ್ಲ, ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಅವ್ರಿಗೆ ಅಮೌಂಟ್ನೆಲ್ಲ ಕಲೆಕ್ಟ್ ಮಾಡಿ, ಅಂದರೆ ನಾವು ಒಂದು 5-6 ಬ್ಯಾಚ್ ಇದ್ದೀವಿ ಸ್ಟೂಡೆಂಟ್ಸು. ಸೊ ಅಷ್ಟು ಸ್ಟೂಡೆಂಟ್ಸು ಟೋಟಲಾಗಿ ಅಮೌಂಟೆಲ್ಲ ಕಲೆಕ್ಟ್ ಮಾಡಿ ಮೇಡಮ್ಗೆ ನಮ್ಮ ಕೈಲಾದಷ್ಟು ನಾವು ಸಹಾಯ ಮಾಡಿದ್ದೀವಿ, ಇನ್ನು ಮುಂದೆನೂ ಮಾಡ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ. ಅದಾದಮೇಲೆ ಅವ್ರ ನೆನಪಿಗೋಸ್ಕರ ಅಂತ ಹೇಳಿ ಎಲ್ಲರೂ ಅವ್ರ ಫೋಟೋ ಮುಂದೆ ನಿಂತ್ಕೊಂಡು ಫೋಟೋಸ್ ಎಲ್ಲ ತೆಗೆಸ್ಕೊಳ್ತಾ ಇದ್ವಿ. ಸೊ ಇದೇ ನಮಗೆ ನೆನಪು ಅಂತ ಹೇಳ್ಬೋದು ಕೊನೆಯದಾಗಿ. ಆ್ಯಂಡ್ ಅದಾದಮೇಲೆ ಹಾಸ್ಟೆಲಲ್ಲಿ ಸೀನಿಯರ್ಸ್ ಎಲ್ಲ ಬಿರಿಯಾನಿ ಮಾಡಿಸಿದ್ರು. ಸೊ ಊಟ ತುಂಬ ಚೆನ್ನಾಗಿತ್ತು. ಕೇಳಬೇಕಾ ಬಿರಿಯಾನಿ ಅಂದರೆ ನಂಗೆ ತುಂಬ ಇಷ್ಟ. ಮೊದಲೇ ಬಿರಿಯಾನಿಗೆ ರಾಯ್ತ ಮಾಡಿದರು. ಸೊ ಸೀನಿಯರ್ಸ್ ಎಲ್ಲ ಬಡಿಸಿ ಆ್ಯಂಡ್ ಜೊತೇಲಿ ಎಲ್ಲ ಕೂತ್ಕೊಂಡು ಗ್ರೂಪಲ್ಲಿ ಕೂತ್ಕೊಂಡು ಊಟ ಮಾಡೋದೇ ಚೆಂದ. ನನ್ನ ಮಗ ಅಷ್ಟರಲ್ಲಿ ಮಹಿ ಪಾಪುನ ನೋಡ್ಕೊಳ್ತಾಯಿದ್ರು ಲಿಶಾಂತ್ನ. ಅಷ್ಟರಲ್ಲಿ ಲಿಶಾಂತು ಅಳೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ ಅಂತ ಹೇಳಿ ನನಗೆ ಕಾಲ್ ಮಾಡಿದ್ರು. ಸೊ ಹಾಗಾಗಿ ಲಿಶಾಂತ್ನ ಕರೆಸ್ಕೊಂಡೆ ನಾನು. ಊಟ ಮಾಡೋ ಟೈಮ್ಗೆ ಲಿಶಾಂತ್ ಕೂಡ ಬಂದ. ಅವನಿಗೂ ಊಟ ಮಾಡಿಸ್ಬಿಟ್ಟು ನಾನು ಕೂಡ ಈ ಗ್ರೂಪಲ್ಲಿ ಜಾಯ್ನ್ ಆಗಿ ಊಟ ಮಾಡಿದೆ. ಆ್ಯಂಡ್ ಎಲ್ಲರೂ ಓಲ್ಡ್ ಮೆಮೊರೀಸ್ನೆಲ್ಲ ಮಾತಾಡಿಕೊಂಡು ಸರ್ ಜೊತೆ ನಗಾಡ್ತಾ ಅದು ಚೆನ್ನಾಗಿತ್ತು ಮಾತ್ರ. ಊಟ ಎಲ್ಲ ಆದಮೇಲೆ ಎಲ್ಲ ಹೊರಟೋಗ್ತಾರೆ ಅಂತ ಹೇಳಿ ಫೋಟೋಸ್ ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ.
ಇಲ್ಲಿ ಬಿಡು. ಬನ್ನಿ ಜೂನಿಯರ್ ಐಸೂರು ಯೂಟ್ಯೂಬರ್ಸ್ ಬನ್ನಿ.
ಹೇಳಿ. ಫ್ರೆಂಡ್ಸ್, ಇವಾಗ ಊಟ ಎಲ್ಲ ಆಯಿತು. ಆದರೆ ಹಾಸ್ಟೆಲ್ನ ತೋರಿಸ್ತೀನಿ ನಿಮಗೆ, ಆಯಿತಾ? ಬಿರಿಯಾನಿ ಚೆನ್ನಾಗಿತ್ತು ಅಲ್ವಾ? ಏನು ಸೀನಿಯರ್, ಚೆನ್ನಾಗಿತ್ತಾ?
ಸೂಪರ್.
ಚೆನ್ನಾಗಿತ್ತು. ನೋಡಿ, ಅವ್ನು ಯಾರು ಕರೆದ್ರು ಹೋಗ್ತಾ ಇರ್ತಾನೆ. ಅಲ್ಲಿ ನೋಡ್ತಿರೋದು ನೋಡು. ಏನಮ್ಮ ಏನಮ್ಮ, ಎಲ್ಲಿಗೆ ಹೋಗ್ತಿದ್ಯಾ?
ಯಾರು ನೀನು ಕರ್ಕೊಂಬಂದರು?
ನಡೀರಿ ಹೋಗೋಣ. ಫ್ರೆಂಡ್ಸ್, ಇದು ನಾವು ಗರ್ಲ್ಸ್ ಇದ್ದಿದ್ದು ಅವಾಗ. ಆ್ಯಂಡ್ ಇದೆಲ್ಲ ಸ್ನಾನದ ಮನೆ, ವಾಶ್ರೂಮ್, ಮತ್ತು ಇದು ಬಾಯ್ಸ್ ಯುಟಿಲಿಟಿ. ಸೊ ಇಲ್ಲೆಲ್ಲ ಬಾಯ್ಸೇ ಇದ್ದಿದ್ದು. ಆ್ಯಂಡ್ ಗರ್ಲ್ಸು ಮತ್ತು ಬಾಯ್ಸ್ಗೆ ಅಷ್ಟೇ, ಏನಂತಾರೆ, ಎರಡೇ ರೂಮ್ ಇದ್ದಿದ್ದು ನಮಗೆ. ಸೊ ಎಲ್ಲ ಅಲ್ಲಿ ಆಟ ಆಡ್ತಾ ಇದ್ದಾರೆ. ಇಲ್ಲ, ಹೊಸೊಬ್ರು ಸ್ಟೂಡೆಂಟ್ಸ್ ಎಲ್ಲ ಇದ್ದಾರೆ ಇಲ್ಲಿ. ಇವಾಗ ನೀವಿಲ್ಲೇ ನೋಡ್ತಾ ಇದ್ದೀರಾ, ಈ ರೂಮ್ಸ್ ಎಲ್ಲ ನಮಗೆ ಕ್ಲಾಸ್ ರೂಮ್ಸ್ ಇದೆಲ್ಲ ನಮಗೆ. ಆ್ಯಂಡ್ ಡೈರೆಕ್ಟ್ ಒಂದು ಹಾಲ್ ಏನು ನೋಡ್ತಾ ಇದ್ದೀರಾ, ಅದು ಪ್ರಿನ್ಸಿಪಲ್ ಮತ್ತು ಟೀಚರ್ಸ್ದೆಲ್ಲ ಏನಂತಾರೆ ಚೇಂಬರು ಅದು. ಒಂದು ನಿಮಿಷ.
ಜೂನಿಯರ್ ನಮ್ಮ ಕ್ಲಾಸ್ ರೂಮ್ ಇದು.
ಕ್ಲಾಸ್ ರೂಮ್. ನಾ ಲಾಸ್ಟ್ ಕೂತಿದ್ದಿದ್ದು ಇಲ್ಲೇ, ಸೆಕೆಂಡ್ ಅಲ್ಲಿ ಕೂತಿದ್ದು, ಏಯ್ತ್.
ಹೌದಾ? ಇದು ನಾವು 7th last SLC ಗಂಟೆ ಯಾಕೆ ಒಂದು ಸ್ವಲ್ಪ ಡಮ್ಮಿ ಆಗ್ಬಿಟ್ಟಿದೆ.
ಆಮೇಲೆ ಬೆಡ್ ಕಾಟ್ಕೊಂಡು ಇದಾಗ್ಲಿ.
ಲಾಸ್ಟಲ್ಲಿ ಒಂದ್ಸತಿ ಇದನ್ನ ಹಾಸ್ಟೆಲ್ ಮಾಡ್ಬಿಟ್ಟಿದ್ರು ಫಸ್ಟು, ಅದು ಆ ಕ್ಲಾಸ್ ರೂಮಲ್ಲಿದ್ದು, ಆಮೇಲೆ ನಮ್ಮ ಕ್ಲಾಸ್ ರೂಮಲ್ಲಿ ಇದ್ದಿದ್ದು.
ಎಲ್ಲ ಆಟ ಆಡ್ತಾ ಇದ್ದಾರೆ.
ಇವ್ರು ಆಟ ಆಡಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟವ್ರೆ. ಏನ್ ಚೆನ್ನಾಗದ ನೋಡಿ.
ಮೇಲಕ್ಕೆ ಹಾಕ್ಬಿಟ್ರ ಕಾಡ, ತಿರ್ಗಾ ಕಾಡನ್ನೇ ಹತ್ತಿಸ್ತಾವ್ರೆ.
ಅಲ್ಲಿ ನನ್ನ ಮಗು ನೋಡ್ರಿ.
ಇವ್ ನೋಡಿ ವ್ಲಾಗ್ ಮಾಡ್ಕೊಂಡು ಮುಗಿನ ಎಲ್ಲ ಇಟ್ಟಾಕ್ತವ್ರೆ. ಅಲ್ಲಿ ಇಲ್ಲಿ ಇಲ್ಲಿ ಪುಟಾಣಿ ಅಲ್ಲಿ ಹೋಗ್ತಾವ್ರೆ.
ಹಾಯ್, ಎಲ್ಲಿಗೆ ಬಂದಿದ್ದೀವಿ ನಾವು?
ಯಾರ್ದೋ ನೋಡೋಣ. ವಿಡಿಯೋ ಮಾಡಿ.
ಈ ಹಳೆ ಹಾಸ್ಟೆಲಲ್ಲಿ ತುಂಬ ಮೆಮೊರೀಸ್ ಇತ್ತು, ಹಾಗಾಗಿ ಇಲ್ಲೇ ಫಂಕ್ಷನ್ ಮಾಡಿದರು ಅಂತ ಅಂದ್ಕೊಳ್ತೀನಿ. ಹೊಸ ಹಾಸ್ಟೆಲ್ ಯಾವ ರೀತಿ ಇದೆ ಅಂತ ಹೇಳಿದ್ರೆ ಫುಲ್ ಹೈಫೈ ಥರ ನಮ್ಮ ಹಾಸ್ಟೆಲ್ಲು. ಸೊ ಅಲ್ಲಿಗೂ ಕೂಡ ಒಂದು ಸಲ ನಾನು ಹೋಗಿ ವೀಡಿಯೋಸ್ ಆದರೆ ಮಾಡ್ತೀನಿ. ಸೊ ಯಾ, ಇದು ಫೈನಲ್ ಫೋಟೋಸ್.
ಸೊ ಗೈಸ್, ಇವಾಗ ಜಸ್ಟ್ ಮನೆಗೆ ಬಂದೆ. ಲಿಶಾಂತು ಮಲ್ಕೊಂಡಿದ್ದಾನೆ. ಮೈ ಇಲ್ಲೇ ಬರ್ತೀನಿ ಅಂತ ಹೊರಗಡೆ ಹೋಗಿದ್ದಾರೆ. ಸೊ ನಾನು ಇವತ್ತು ನಮ್ಮ ಸರ್ರು ತೀರೋಗ್ಬಿಟ್ಟಿದ್ರಲ್ವ, ನಮ್ಮ ಫೇವ್ರೇಟ್ ಸರ್, ಆಲ್ಮೋಸ್ಟ್ ಎಲ್ಲರಿಗೂ ಫೇವ್ರೇಟ್ ಸರ್ ಅವರು, ಕುಮಾರ್ ಸರ್ ಅಂತ. ಸಿಕ್ಕಾಪಟ್ಟೆ ಏನಂತಾರೆ ಒಂಥರ ಹಂಬಲ್ ಪರ್ಸನ್ ಅವರು, ತುಂಬ ಒಳ್ಳೆಯವರು. ನಾನು ಅಂಥ ಒಳ್ಳೆ ಟೀಚರ್ಸ್ನ ನಾನು ಎಲ್ಲೂ ನೋಡಿಲ್ಲ, ನಾನು ಓದಿರೋಷ್ಟು, ನಾನು ಡಿಗ್ರಿವರೆಗೂ ಓದಿದ್ದೀನಿ. ಸೊ ಅಲ್ಲಿವರೆಗೂ ಅಷ್ಟು ನಾನು ಅಷ್ಟು ಟೀಚರ್ಸ್ಗೂ ಒಂದು ರೆಸ್ಪೆಕ್ಟ್ ಇದೆ. ಬಟ್ ಆದರೆ ನಮ್ಮ ಸರ್ ಇದ್ದಾರಲ್ಲ ಕುಮಾರ್ ಸರ್, ಅವರು ಒಂಥರ ನೆಕ್ಸ್ಟ್ ಲೆವೆಲ್, ಬೇರೆ ಲೆವೆಲ್ ಅಂತಲೇ ಹೇಳ್ಬೋದು. ಅಷ್ಟು ಒಂಥರ ಟೀಚರ್ಸ್ಗಿಂತ ಹೆಚ್ಚಾಗಿ ನಮ್ಮ ಜೊತೆ ಫ್ರೆಂಡ್ಲಿಯಾಗಿರ್ತಾಯಿದ್ರು, ಒಂಥರ ಅಣ್ಣನ ಸ್ಥಾನ, ಅಪ್ಪನ ಸ್ಥಾನ. ಸೊ ಈ ರೀತಿ ನಮ್ಮ ಜೊತೆ ಇರ್ತಾಯಿದ್ರು. ಸೊ ಹಾಗಾಗಿ ನಮಗೆ ಅವ್ರನ್ನ ಫ್ರೆಂಡ್ಸ್ ಥರ ನಾವು ಟ್ರೀಟ್ ಮಾಡ್ತಾಯಿದ್ವಿ. ಸೊ ಅಷ್ಟು ಒಳ್ಳೆ ಟೀಚರು ಇಷ್ಟು ಬೇಗ ನಮ್ಮನ್ನೆಲ್ಲ ಬಿಟ್ಟು ಹೋಗಿರೋದಕ್ಕೆ ಸಿಕ್ಕಾಪಟ್ಟೆ ಎಲ್ಲರಿಗೂ ತುಂಬ ಬೇಜಾರಿತ್ತು. ಸೊ ಹಂಗೆ ಎಲ್ಲರೂ ಬಂದಿದ್ದರು, ಎಲ್ಲರೂ ಬಂದಿರಲಿಲ್ಲ. ಸೊ ಸ್ವಲ್ಪ ಜನ ಬಂದಿದ್ದರು, ಇನ್ನೂ ಸ್ವಲ್ಪ ಜನ ಬಂದಿರಲಿಲ್ಲ. ಅವ್ರವ್ರದ್ದು ಏನಾದರೂ ಕೆಲಸ ಇರುತ್ತಲ್ವ, ಸೊ ಹಂಗಾಗಿ ಅವ್ರು ಯಾರೂ ಬರೋದಕ್ಕಾಗಲಿಲ್ಲ. ನಾನು ರಾಮನಗರದಲ್ಲಿ ಇರೋದ್ರಿಂದ ನಾನು ಅಟೆಂಡ್ ಆಗಿದ್ದೆ ಫಂಕ್ಷನ್ಗೆ. ಸೀನಿಯರ್ಸ್, ಜೂನಿಯರ್ಸ್ ಎಲ್ಲ ಸಿಕ್ಕಿದ್ರು. ಕೆಲವೊಬ್ಬರು ನನಗೆ ಕಂಡು ಹಿಡಿಯೋಕ್ಕೆ ಆಗ್ತಾಯಿರಲಿಲ್ಲ. ನಂಗೆ ತುಂಬ ಖುಷಿಯಾಗಿದ್ದು, ಹೆಮ್ಮೆ ಅನಿಸಿದ್ದೇನು ಗೊತ್ತಾ, ನಮ್ಮ ಟೀಚರ್ಸು ನಾನು ಎಂಟರ್ ಆಗ್ತಿದ್ದ ತಕ್ಷಣವೇ, ಗೇಟ್ ಒಳಗಡೆ ಎಂಟರ್ ಆದ ತಕ್ಷಣವೇ ಐಶ್ವರ್ಯ ಅಂತ ಎಷ್ಟು ಚೆನ್ನಾಗಿ ಅವರು ರೆಕಗ್ನೈಸ್ ಮಾಡಿದ್ರು ಅಂದರೆ ನನಗೆ ಶಾಕು, ಇವ್ರು ನಿಜವಾಗ್ಲೂ ನಾವು ನೆನಪಿದ್ದೀವಾ ಅಂತ. ನಮ್ಮ ಕುಮಾರ್ ಸರು ಅಷ್ಟೇ, ರೀಸೆಂಟಾಗಿ ರಾಮನಗರದಲ್ಲಿ ಶ್ರೀರಾಮನವಮಿ ಮಾಡಿದ್ರು, ಜಾತ್ರೆ, ರಾಮದೇವ್ರ ತೇರು.
ಸೊ ಅವತ್ತು ನನಗೆ ಸರ್ ಸಿಕ್ಕಿದ್ರು. ಏನಮ್ಮ ಐಶ್ವರ್ಯ, ಚೆನ್ನಾಗಿದೆಯೇನಮ್ಮ, ಓ ನಿನ್ನ ಮಗನ ಇವನು ಅಂತ ಅಂತಾಯಿದ್ರು. ಈಗ ಏನು ಒಂದೆರಡು ತಿಂಗಳು ಅವ್ರನ್ನ ಮೀಟ್ ಮಾಡಿದ್ದಷ್ಟೇ, ಆಗಲೇ ಹಿಂಗಾಯಿತು. ಸೊ ಏನು ಮಾಡೋಕ್ಕಾಗಲ್ಲ, ಇವತ್ತು ಅವ್ರು ಹೋಗಿದ್ದಾರೆ, ನಾಳೆ ನಾವು ಹೋಗ್ತೀವಿ, ಏನು ಮಾಡೋಕ್ಕಾಗಲ್ಲ. ಬಟ್ ಆದರೆ ಅಷ್ಟೇ ಬೇಜಾರಿದೆ. ಆ್ಯಂಡ್ ಎಲ್ಲರೂ ಇವತ್ತು ಸಿಕ್ಕಿದ್ದು ತುಂಬ ಖುಷಿನೂ ಕೂಡ ಇದೆ ನಮಗೆ. ನಾವು ಅವರ ಮಿಸ್ಸಸ್ಗೆ ನಾವೇನು ಮಾಡಿದ್ವಿ ಅಂತ ಹೇಳಿದ್ರೆ, ನಾವೆಲ್ಲ ಎಷ್ಟು ಬ್ಯಾಚ್ ಸ್ಟೂಡೆಂಟ್ಸ್ ಎಲ್ಲ ಇದ್ದೀವಿ, ಒಂದು 6-7 ಬ್ಯಾಚ್ ಇದ್ದೀವಿ. ಸೊ ಅವರೆಲ್ಲ ಏನು ಮಾಡಿದ್ವಿ ಅಂತ ಹೇಳಿದ್ರೆ, ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಅಮೌಂಟ್ನ ಎಲ್ಲರೂ ಕಲೆಕ್ಟ್ ಮಾಡಿಕೊಂಡು, ಅಂದರೆ ಇವತ್ತಲ್ಲ, ಸರು ತೀರೋಗ್ಬಿಟ್ಟು, ಸರ್ ತೀರೋಗಿ ಒಂದೆರಡು ದಿನ ಆದಮೇಲೆ ಈ ಥರ ಎಲ್ಲ ಡಿಸೈಡ್ ಮಾಡ್ಕೊಂಡ್ವಿ, ಎಲ್ಲರೂ ಅಮೌಂಟೆಲ್ಲ ಕೊಡೋಣ, ಅವ್ರಿಗೆ ಹೆಲ್ಪ್ ಆಗುತ್ತೆ ಮುಂದಕ್ಕೆ ಅಂತ ಹೇಳಿ. ಸೊ ಎಲ್ಲರೂ ಆಲ್ಮೋಸ್ಟು ಎಷ್ಟು ಆಯಿತು ಅಂತ ನಂಗೆ ಗೊತ್ತಿಲ್ಲ, ಅಮೌಂಟ್ ನಾನು ಕೌಂಟ್ ಮಾಡಿಲ್ಲ, ಎಷ್ಟು ಟೋಟಲ್ ಅಮೌಂಟ್ ಎಷ್ಟಾಗಿದೆ ಎಲ್ಲರೂ ಅಮೌಂಟ್ ಹಾಕಿ ಅಂತ. ಬಟ್ ಆದರೆ ಆ ದುಡ್ಡನ್ನು ನಾವು ಅವ್ರ ಮಿಸ್ಸಸ್ ಕೊಟ್ಟಿದ್ದೀವಿ. ನಮ್ಮ ಸರ್ ಇದ್ದಾರಲ್ವ, ಅವರ ಹೆಂಡತಿಗೆ ನಮ್ಮ ಕೈಲಾದಷ್ಟು ನಾವು ದುಡ್ಡನ್ನ ಕೊಟ್ಟು ಅದನ್ನು ನಾವು FD ಮಾಡಿಸಿದ್ದೀವಿ. FD ಅಂದರೆ ನಿಮಗೆ ಗೊತ್ತಿರುತ್ತೆ, ಇಷ್ಟು ವರ್ಷ ಅಂತ ಅದು ಇರುತ್ತೆ, ಅದು ಬಡ್ಡಿಗೆ ಬಡ್ಡಿನೂ ಬರುತ್ತೆ, ದುಡ್ಡು ಉಳಿತಾಯ ಆಗುತ್ತೆ. ಸೊ ಅವ್ರಿಗಿನ್ನೂ ಅವ್ರು ತಗೊಳ್ಳೋ ಟೈಮಲ್ಲಿ ಆ ದುಡ್ಡು ಇನ್ನೂ ಎಕ್ಸ್ಟ್ರಾ ಆಗಿರುತ್ತಲ್ವ, ಸೊ ಅವ್ರಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಸೊ ಈ ರೀತಿ ಯೋಚನೆ ಮಾಡಿ ಸೀನಿಯರ್ಸ್ಗಳೆಲ್ಲ FD ಮಾಡಿಸಿದ್ದಾರೆ. ಇದೊಂದು ಖುಷಿ ಇದೆ. ಆ್ಯಂಡ್ ಅವರು ಅಳಬೇಕಾದ್ರೆ ಸ್ವಲ್ಪ ಬೇಜಾರಾಗ್ತಾಯಿತ್ತು, ನೋಡೋಕ್ಕಾಗಲ್ಲ. ಆ ಪುಟ್ಟ ಪಾಪು ಇದ್ದಾಳೆ ನೋಡಿ ಹೆಣ್ಮಗಳು, ಅವಳಿಗೆ ಅಲ್ಲಿ ಏನು ಆಗ್ತಿದೆ ಅಂತಲೂ ಗೊತ್ತಿಲ್ಲ. ನಾವೆಲ್ಲ ಕ್ಲ್ಯಾಪ್ಸ್ ಮಾಡ್ತಾಯಿದ್ರೆ ಅವಳು ಕ್ಲ್ಯಾಪ್ಸ್ ಮಾಡೋಳು. ಯಪ್ಪ, ಆ ಸ್ಥಿತಿ ಯಾರಿಗೂ ಬರೋದು ಬೇಡ. ನನಗೆ ನಿಜವಾಗ್ಲೂ ಚಿಕ್ಕ ಮಕ್ಕಳು ಇದ್ದಾಗ ತಂದೆ ತಾಯಿ ತೀರೋಗ್ಬಿಡ್ತಾರಲ್ಲ, ಬೇಡಕ್ಕೆ ಬೇಡ ಅನಿಸ್ಬಿಡುತ್ತೆ. ಆ ಸ್ಥಿತಿ ಯಾರಿಗೂ ಬೇಡಪ್ಪ ದೇವರೇ ಅಂತ ಅನಿಸುತ್ತೆ. ನನಗೆ ಆ ಪಾಪು ನೋಡಿದಾಗೆಲ್ಲ ಒಂಥರ ಹೊಟ್ಟೆ ಉರಿಯೋದು ನನಗೆ, ಏನಪ್ಪ ಈ ಮಗುಗೆ ಈ ಥರ ಆಗೋಯ್ತು ಅಂತ. ಏನೂ ಮಾಡೋಕ್ಕಾಗಲ್ಲ. ಅದಾದಮೇಲೆ ಫಂಕ್ಷನೆಲ್ಲ ಮುಗೀತು, ಎಲ್ಲರೂ ಬಿರಿಯಾನಿ ಮಾಡಿದರು ಹಾಸ್ಟೆಲಲ್ಲಿ. ಸೊ ಬಿರಿಯಾನಿ ತಿಂದ್ಕೊಂಡು ತುಂಬ ಚೆನ್ನಾಗಿತ್ತು ಬಿರಿಯಾನಿ ಮಾತ್ರ. ಸೊ ಮತ್ತು ಎಲ್ಲ ಸೀನಿಯರ್ಸ್ ಜೂನಿಯರ್ಸ್ ಎಲ್ಲರ ಜೊತೆಯೂ ಸೆಲ್ಫಿ ಎಲ್ಲ ತೊಗೊಂಡು ವೀಡಿಯೋಸ್ ಮಾಡಿಕೊಂಡು, ನಾನು ಜಾಸ್ತಿ ವೀಡಿಯೋ ಶೂಟ್ ಏನೂ ಮಾಡೋದಕ್ಕಾಗಲಿಲ್ಲ, ಯಾಕಂದರೆ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದೇ ಜಾಸ್ತಿ ಇರ್ತಾಯಿತ್ತು. ಏನಕ್ಕೆ ಅಂತ ಹೇಳಿದ್ರೆ ಎಷ್ಟು ವರ್ಷ, ನಿನ್ನೆ ಮೊನ್ನೆ ಮೀಟ್ ಮಾಡಿರೋದಲ್ಲ, ತುಂಬ ವರ್ಷದ ಹಿಂದೆ ನಾವು ಅವ್ರನ್ನ ನೋಡಿದ್ದು, ಮತ್ತೆ ಇವಾಗ ನೋಡ್ತಾ ಇದ್ದೀವಲ್ವ. ಸೊ ಹಾಗಾಗಿ ನಾನು ಜಾಸ್ತಿ ವೀಡಿಯೋಸ್ ಏನೂ ಮಾಡ್ಕೊಳ್ಳಿಲ್ಲ, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದೇ ಒಂದು ಖುಷಿ ಆಗ್ತಾಯಿತ್ತು ನನಗೆ. ಅದು ಬಿಟ್ಟರೆ ಚೆನ್ನಾಗಿತ್ತು, ಓವರಾಲ್ ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿತ್ತು.
ನಾನು ಪಿಂಕ್ ಸ್ಯಾರಿ ಹಾಕ್ಕೊಂಡಿದ್ದೀನಿ. ಇದೊಂಥರ ರಾಣಿ ಪಿಂಕ್ ಅಂತಾರೆ. ಸೊ ರಾಣಿ ಪಿಂಕ್ ಸ್ಯಾರಿಗೆ ವೈಟ್ ಕಲರ್ ಬ್ಲೌಸ್ನ ಮ್ಯಾಚ್ ಮಾಡಿದ್ದೀನಿ. ಇದ್ರ ಬ್ಲೌಸು ಏನಾಗಿದೆ ಅಂದರೆ, ಪಿಂಕ್ ಕಲರ್ ಬ್ಲೌಸು ಅದು ಸ್ವಲ್ಪ ಸ್ಟಿಚ್ಚು ಓಪನ್ ಆಗಿಬಿಟ್ಟಿತ್ತು. ಈಗ ಮತ್ತೆ ಯಾರು ಸ್ಟಿಚ್ ಹಾಕ್ಕೊಂಡು ಕೂತ್ಕೋತಾರೆ ಅಂತ ಹೇಳಿ ಇದೇ ವೈಟ್ ಕಲರ್ ಬ್ಲೌಸ್ನೇ ಮ್ಯಾಚ್ ಮಾಡಿಕೊಂಡೆ. ವೈಟ್ ಕಲರ್ ಬ್ಲೌಸು ನೀವು ಎಕ್ಸ್ಟ್ರಾ ಯಾವುದಾದ್ರೂ ಬ್ಲೌಸ್ ಹೊಲ್ಕೊಳ್ಳಿ. ಸೊ ವೈಟ್ ಕಲರ್ ಬ್ಲೌಸ್ ಈ ರೀತಿ ಒಂದು ಹೊಲ್ಸ್ಕೊಬಿಟ್ರೆ ಯಾವ ಸೀರೆ ಆದರೂ ಹಾಕೋಬೋದು, ಮ್ಯಾಚ್ ಮಾಡ್ಕೋಬೋದು. ಈಗ ರೀಸೆಂಟಾಗಿ ನನ್ನ ಫ್ರೆಂಡ್ ಮದುವೆಯಲ್ಲಿ ನಾನು ವೈಟ್ ಕಲರ್ ಬ್ಲೌಸ್ನೇ ಮ್ಯಾಚ್ ಮಾಡಿದ್ದೆ. ಸೊ ಇವತ್ತೂ ಈ ಪಿಂಕ್ ಸ್ಯಾರಿಗೆ ವೈಟ್ ಕಲರ್ ಬ್ಲೌಸ್ನ ಮ್ಯಾಚ್ ಮಾಡಿದ್ದೀನಿ, ಚೆಂದ ಕಾಣಿಸ್ತಾ ಇದೆ. ಅಷ್ಟೇ. ನಮ್ಮ ಬ್ಯಾಚಲ್ಲಿ ಹೆಣ್ಮಕ್ಳು ಯಾರೂ ಬಂದಿರಲಿಲ್ಲ, ಗಂಡು ಮಕ್ಕಳು ಬಂದಿದ್ದರು. ಅದೇ ಹೇಳಿದ್ನಲ್ಲ, ಅವ್ರಿಗೂ ಮದುವೆ ಆಗಿ ಮಕ್ಕಳು ಎಲ್ಲ ಇದ್ದಾರೆ. ಸೊ ಕೆಲವೊಬ್ರು ಬರೋಕ್ಕಾಗಲಿಲ್ಲ, ಹತ್ತತ್ರ ಇರೋರು ಯಾಕೋ ಬಂದಿಲ್ಲ. ಅದೊಂದು ಬೇಜಾರಿತ್ತು ಎಲ್ಲರಿಗೂ, ಏನಪ್ಪ ಇವ್ರು ಇವರೇ ಬಂದಿಲ್ವಲ್ಲ ಅಂತ. ನೋಡೋಣ, ಮತ್ತೆ ಇನ್ನೊಂದು ಸಲ ರೀಯೂನಿಯನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ ಸೀನಿಯರ್ಸ್ ಎಲ್ಲ ಮಾತಾಡ್ತಾಯಿದ್ರು. ಸೊ ರೀಯೂನಿಯನ್ ಮಾಡಿದರೆ ಅವತ್ತೊಂದು ದಿನ ತುಂಬ ಚೆನ್ನಾಗಿ ವೀಡಿಯೋ ಮಾಡ್ತೀನಿ, ಓಕೆನಾ? ಇಷ್ಟೇ ಆಗಿದ್ದು, ಚೆನ್ನಾಗಿತ್ತು ಅಷ್ಟೇ ಗೈಸ್. ಸೊ ಓಕೆ, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Love you all, bye bye.